ಹಾಯ್ ಎಲ್ಲರಿಗೂ ನಮಸ್ಕಾರ, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ballari ಯ ಸ್ಪೆಷಲ್ ಒಗ್ಗರಣೆ ಮಿರ್ಚಿನ ನಾನು ಯಾವ ರೀತಿ ಮಾಡೋದು ಅಂತ ಡಿಟೇಲಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾವ ರೀತಿ ಮಾಡಿದರೆ ಟೇಸ್ಟಿಯಾಗಿ ಬರುತ್ತೆ ಅನ್ನೋದು ಕೂಡ ನಾನು ಹೇಳ್ತೀನಿ. ballari ಯಲ್ಲಿ ಫುಲ್ ಫೇಮಸ್ ಆಗಿರೋವಂಥ ಒಗ್ಗರಣೆ ಮಿರ್ಚಿನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಸೊ ನೋಡ್ಕೊಂಬನ್ನಿ. ಬಟ್ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೋಟಿಫಿಕೇಷನ್ಗಳೆಲ್ಲ ನಿಮಗೆ ಬರುತ್ತೆ. ಸೊ ಹಾಗೆ ವೀಡಿಯೋನ ಯಾವುದು ಸ್ಕಿಪ್ ಮಾಡ್ದಂಗೆ ನೋಡ್ಕೊಂಬನ್ನಿ, ಯಾಕಂದರೆ ನಾನೆಲ್ಲ ನೀಟಾಗಿ ತೋರಿಸ್ಕೊಡ್ತೀನಿ. ಸೊ ಮಧ್ಯೆ ಮಿಡಿಲಲ್ಲಿ ಸ್ಕಿಪ್ ಮಾಡಬೇಡಿ. ಸೊ ಇವಾಗ ನೋಡ್ಕೊಂಬನ್ನಿ. ಒಂದು ಪುಟ್ಟಿಯಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇಲ್ಲಿ ಮಂಡಾಳು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಉಪ್ಪಿನ ಮಂಡಾಳ ಅಲ್ಲ, ಇದು ಬಂದುಬಿಟ್ಟು ಸಪ್ಪೆ ಮಂಡಾಳು. ಇದು ದಾವಣಗೆರೆ ಮಂಡಾಳು ಅಂತಾರಲ್ವ, ಸೊ ಟೊಳ್ಳಿರುತ್ತೆ, ಇದು ಒಂಥರ ಟ್ರಾನ್ಸ್ಪರೆಂಟಾಗಿ ಇರುತ್ತೆ ಮಂಡಾಳು. ಸೊ ಆ ರೀತಿ ಮಂಡಾಳು ತಗೊಳ್ಳಿ. ಸೊ ಇದನ್ನು ನೆನೆ ಇಡಬೇಕು, ಒಂದು ಹತ್ತು ನಿಮಿಷ ನೆನೆ ಇಟ್ಟರೆ ಸಾಕು. ಭಾಳ ಹೊತ್ತು ನೆನೆ ಇಡಬಾರ್ದು, ಯಾಕಂದರೆ ಮೆತ್ತಗಾಗ್ಬಿಡುತ್ತೆ. ಸೊ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ನೀವು ಚೆಕ್ ಮಾಡ್ಕೋಬೋದು, ಮೆತ್ತಗಾಗಿರುತ್ತೆ. ಇದನ್ನು ಚೆನ್ನಾಗಿ ಕೈಯಿಂದನೇ ನೀರನ್ನ ಚೆನ್ನಾಗಿ ಈ ರೀತಿ ಮಾಡ್ಕೋಬೇಕು, ಸ್ಮ್ಯಾಶ್ ಮಾಡಿ ಈ ರೀತಿ ಹಿಂಡ್ಕೋಬೇಕು. ಹಿಂಡ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿರ್ತೀರಲ್ವ, ಸೊ ಅದನ್ನು ನೀರೆಲ್ಲ ಚೆನ್ನಾಗಿ ಅದೆಲ್ಲ ಡ್ರೈ ಆಗಬೇಕು ಅದು. ಸೊ ಅಲ್ಲಿವರೆಗೆ ನಾವಿಲ್ಲಿ ರೆಡಿ ಮಾಡ್ಕೊಳ್ಳೋಣ ಒಗ್ಗರಣೆಗೆ ನಾವು ಯಾರು ಏನೇನು ಮಾಡ್ಕೋಬೇಕು ಅನ್ನೋದು. ಸೊ ಇಲ್ಲಿ ನಾನು ಜಾರಲ್ಲಿ ಒಂದು ಆರು ಮೆ ಆರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಖಾರ ಸ್ವಲ್ಪ ಕಡಿಮೆ ಬೇಕಂದ್ರೂ ಹಾಕ್ಕೋಬೋದು. ಇಲ್ಲಿ ನಾನಿಲ್ಲಿ ಆರು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದುಬಿಟ್ಟು ಒಂದು ಒಂದು ಸಣ್ಣವಿರೋದ್ರಿಂದ ಒಂದು ಸಿಕ್ಸ್ ಹಾಕಿ ಹಾಕಿದ್ದೀನಿ. ನೀವು ದೊಡ್ಡವಿದ್ದರೆ ಒಂದು ಫೋರ್ ಹಾಕಿದ್ರೂ ಸಾಕು. ಶುಂಠಿ ಒಂದು ಸ್ವಲ್ಪ. ನೆಕ್ಸ್ಟ್ ಇದಕ್ಕೆ ಅರಿಶಿನ ಪುಡಿನೂ ಹಾಕ್ಬಿಟ್ಟಿದ್ದೀನಿ. ಇದರಲ್ಲೇ ಹಾಕಿದರೆ ಭಾಳನೇ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೋಸ್ಕರನೇ ಇದರಲ್ಲೇ ಅರಿಶಿನ ಪುಡಿ ಹಾಕಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಪ್ಯಾನಿಗೆ ನಾನಿಲ್ಲಿ ಟೀ ಕುಡಿಯೋ ಕಪ್ಪಿಂದ ಒಂದು ಸಣ್ಣ ಕಪ್ಪಿಂದ ಎಣ್ಣೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹೋಗುತ್ತೆ. ಸೊ ಅದಕ್ಕೆ ಒಂದು ಟೀ ಕುಡಿ ಕುಡಿತೀವಲ್ಲ, ಸೊ ಆ ಕಪ್ಪಿಂದ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಶೇಂಗಾ ಹಾಕಿದ್ದೀನಿ. ಫಸ್ಟಿಗೆ ಶೇಂಗಾ ಹಾಕಿದ್ದೀನಿ. ಸೊ ಶೇಂಗಾ ಯಾರಿಗೆಲ್ಲ ಇಷ್ಟ ಇಲ್ಲ ಅವರೆಲ್ಲ ಸ್ಕಿಪ್ ಮಾಡ್ಕೋಬೋದು. ಬಟ್ ಶೇಂಗಾನ ಹಾಕೋದ್ರಿಂದ ಮಿಡಿಲಲ್ಲಿ ನಿಮಗೆ ತಿನ್ನುವಾಗ ಭಾಳನೇ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೋಸ್ಕರನೇ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಬಂದುಬಿಟ್ಟು ಎರಡು ಮೀಡಿಯಮ್ ಸೈಜಿದು ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಒಬ್ಬರೇ ಒಬ್ಬರಿಗೆ ಮಾಡ್ಕೊತಿದ್ದೀರ ಅಂದರೆ ಒಂದು ಒಂದು ಮೀಡಿಯಮ್ ಸೈಜ್ ಇರೋದು ಆನಿಯನ್ ಈರುಳ್ಳಿ ತೊಗೊಂಡ್ರೆ ಸಾಕು. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ ಹಾಕಿ, ಈರುಳ್ಳಿ ಮತ್ತು ಕರಿಬೇವು ಹಾಕಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಒಂದು ಸ್ವಲ್ಪ ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಕೆಂಪು ಬಣ್ಣ ಬರುತ್ತೆ. ಅಲ್ಲಿವರೆಗೂ ನಾವು ಇದು ಈರುಳ್ಳಿನ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಸೊ ಇದನ್ನು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಂದು ಬಣ್ಣ ಬರುತ್ತೆ. ಆಮೇಲೆ ಅದಾದಮೇಲೆ ನಾನು ಇಲ್ಲಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಲ್ವ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಕೊಂಡು ಇದನ್ನು ಅಷ್ಟೇ ಎಣ್ಣೆಯಲ್ಲೆಲ್ಲ ಚೆನ್ನಾಗಿ ಅದು ರುಬ್ಕೊಂಡಿದ್ದೀವಲ್ಲ ಹಸಿದೆಲ್ಲ ರುಬ್ಕೊಂಡಿರೋದು. ಸೊ ಹಸಿ ಸ್ಮೆಲೆಲ್ಲ ಹೋಗಬೇಕು. ಸೊ ಅದನ್ನು ಅಲ್ಲಿವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲೇ. ಅದೇ ಎಣ್ಣೆಯಲ್ಲಿ ಚೆನ್ನಾಗಿ ಅದೆಲ್ಲ ಹಸಿ ಸ್ಮೆಲೆಲ್ಲ ಹೋಗಿ ಒಂದು ಮೇಲೆ ಎಲ್ಲ ಎಣ್ಣೆ ಬರುತ್ತೆ ನೋಡಿ, ಇಲ್ಲಿ ಈ ರೀತಿ ನಿಂತಿರುತ್ತೆ. ಸೊ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಇಲ್ಲಿ ನಾನು ಎರಡು ಮೀಡಿಯಮ್ ಸೈಜಿದು ಟೊಮೊಟೊ ತೊಗೊಂಡಿದ್ದೀನಿ. ಸೊ ಇಲ್ಲಿ ನೆಕ್ಸ್ಟ್ ಇದು ಟೊಮೊಟೊ ಎಲ್ಲ ಚೆನ್ನಾಗಿ ನೋಡಿ ಅದೆಲ್ಲ ಬೇಯಬೇಕು ಚೆನ್ನಾಗಿ ಎಣ್ಣೆಯಲ್ಲಿ. ಇವಾಗ ಇದೆಲ್ಲ ಚೆನ್ನಾಗಿ ಬೆಂದಿದೆ. ಇಲ್ಲಿ ನಾನು ಟೊಮೊಟೊ ಹಾಕಿದ್ದೀನಿ, ಬಟ್ ಇಲ್ಲಿ ಇನ್ನೂ ಸ್ವಲ್ಪ ನಾನು ಹುಣಸೆಹಣ್ಣು ನೆನೆ ನೆನೆ ಇಟ್ಟಿದ್ದೆ. ಸೊ ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಟೀ ಕುಡಿತೀವಲ್ಲ, ಸೊ ಆ ಕಪ್ಪಿಂದ ಹಾಕಿರೋದು. ಸೊ ನಿಮಗೆ ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಬರೀ ಟೊಮೊಟೊ ಟೊಮೊಟೊ ಹಾಕಿ ನೀವು ಒಗ್ಗರಣೆನ ಮಾಡ್ಕೋಬೋದು. ಬಟ್ ಇದು ಹಾಕೋದ್ರಿಂದ ನಿಮಗೆ ಇವಾಗ ಏನಾದರೂ ಜಾಸ್ತಿ ಮಂದಿ ಇದ್ದೀರ ಅಂತಂದರೆ ಹುಳಿ ಬೇಕಾಗುತ್ತೆ ಜಾಸ್ತಿ. ಸೊ ಅದು ಕ್ವಾಂಟಿಟಿನೂ ಬರುತ್ತೆ, ಹಾಗೆ ನಿಮಗೆ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಸೊ ಅದಕ್ಕೋಸ್ಕರನೇ ಅದನ್ನು ಹಾಕಿರೋದು. ನಿಮಗೆ ಬೇಡ ಅಂದರೆ ಬರೀ ಟೊಮೊಟೊ ಮೂಲಕ ನೀವು ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಉಪ್ಪು ಮತ್ತು ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಯಾಕೆ ಹಾಕಿದ್ದೀವಿ ಅಂತಂದರೆ ಸಕ್ಕರೆ ಬಂದುಬಿಟ್ಟು ನಿಮಗೆ
ಸಕ್ಕರೆನ ಸ್ವಲ್ಪ ಹಾಕಬೇಕು. ಇವಾಗ ಒಂದು ಟೇಬಲ್ಸ್ ಉಪ್ಪು ಉಪ್ಪು ಹಾಕಿದ್ದೀರಂದರೆ, ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕಿರಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕೋದ್ರಿಂದ ಹುಳಿ ಮತ್ತು ಖಾರ ಎಲ್ಲ ಉಪ್ಪು ಎಲ್ಲ ಒಂದು ಬ್ಯಾಲೆನ್ಸ್ಡ್ ಆಗಿ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರನೇ ನಾವು ಸಕ್ಕರೆನೂ ಹಾಕಬೇಕು. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಎಲ್ಲ ಆಗಿದೆ. ಒಗ್ಗರಣೆ ನೋಡ್ತಾ ಇದ್ದೀರಲ್ವ, ಸೊ ಇದೆಲ್ಲ ಆಗಿದೆ. ಇಷ್ಟೇ ಒಗ್ಗರಣೆ ಮಾಡ್ಕೊಳೋದು. ಸೊ ಇವಾಗ ಇದನ್ನೆಲ್ಲ ಒಂದು ಬಟ್ಲಲ್ಲಿ, ಒಂದು ಬೌಲಲ್ಲಿ ತೆಗ್ದಿಡ್ತೀನಿ. ನಮ್ಗೆ ಎಷ್ಟು ಬೇಕಷ್ಟು ಹುಳಿ ತೆಗ್ದಿಟ್ಟು, ಇವಾಗ ನೋಡಿ ಇದು ಬಂದುಬಿಟ್ಟು ನಾನು ಮಂಡಳನ್ನ ನೆನೆ ಹಾಕಿ ತೆಗ್ದಿಟ್ಟಿದ್ನಲ್ಲ, ಅದೆಲ್ಲ ನೀರೆಲ್ಲ ಚೆನ್ನಾಗಿ ಹೀರ್ಕೊಂಡು ಡ್ರೈನೆಸ್ ಆಗಿರುತ್ತೆ. ಸೊ ಇವಾಗ ನಾನು ಅದನ್ನು ಹುಳಿಯಲ್ಲಿ ಒಗ್ಗರಣೆಯಲ್ಲಿ ನಾನು ಕಲಿಸ್ತಾ ಇದ್ದೀನಿ. ನಿಮಗೆ ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಹಾಕ್ತಾ ಕಲಿಸ್ಕೋಬೇಕು. ಇದಾದಮೇಲೆ ಇದನ್ನ ಕಲಸಿದ ಮೇಲೆ ಇದಕ್ಕೆ ನೆಕ್ಸ್ಟ್ ಮೇನ್ ಬಂದುಬಿಟ್ಟು ಟೇಸ್ಟ್ ಇನ್ನೂ ಟೇಸ್ಟ್ ಆಗೋದಕ್ಕೆ ನಾನಿಲ್ಲಿ ಪುಟಾಣಿ, ಇದು ಹುರ್ಗಡ್ಲೆ ಇರ್ತದಲ್ಲ, ಹುರ್ಗಡ್ಲೆಯನ್ನು ನಾನು ಪೌಡರ್ ಮಾಡ್ಕೊಂಡಿರೋದು. ಈ ಹುರ್ಗಡ್ಲೆ ತೊಗೊಂಡು ಪೌಡರ್ ಮಾಡಿಕೊಂಡು ಇದಕ್ಕೆ ನಾನು ಹಾಕಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ನಾನು ಸ್ಟವ್ ಆಫ್ ಮಾಡಿ ನಾನು ಒಗ್ಗರಣೆನ ಕಲಿಸ್ಕೋಬೇಕು. ನೀವು ಒಗ್ಗರಣೆದ ಅದು ಆದ ತಕ್ಷಣವೇ ನಾವು ಮಂಡಾಳ ಹಾಕ್ತೀವಲ್ವ, ಸೊ ಹಾಕುವಾಗ ನೀವು ಆಫ್ ಮಾಡಿಕೊಂಡೇ ನೀವು ಕಲಿಸ್ಕೋಬೇಕು, ಓಕೆನಾ. ಸೊ ಇಲ್ಲಿ ಆಫ್ ಮಾಡಿ ನಾನು ಆಫ್ ಮಾಡಿ ಕಲಿಸ್ಕೊಂಡಿದ್ದೆ. ಇವಾಗ ನಾನು ಸ್ಟವ್ ಆನ್ ಮಾಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಮತ್ತು ಹುರ್ಗಡ್ಲೆ ಪುಡಿ ಹಾಕಿ ಇದನ್ನು ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟೇ. ಇದು ಜಾಸ್ತಿ ಬೆಚ್ಚಗೆ ಮಾಡ್ಕೋಬಾರ್ದು. ಸೊ ಜಾಸ್ತಿ ಬೆಚ್ಚಗೆ ಮಾಡಿದರೆ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಒಂದು ತರ್ಟಿ ಸೆಕೆಂಡ್ಸ್ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಚ್ಚಗೆ ಮಾಡಿದರೆ ಆಯಿತು ಇದು. ಸೊ ಇವಾಗ ಇದು ರೆಡಿ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಮಿರ್ಚಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಮಿರ್ಚಿ ಬಂದುಬಿಟ್ಟು ಇದು ನಾವು ಮಿರ್ಚಿ ಹಾಕೋಕ್ಕೆ ಅಂತಲೇ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಬರ್ತವೆ. ಸೊ ಅವು ಅದು ಬಂದುಬಿಟ್ಟು ನಮಗೆ ಖಾರ ಇರೋಲ್ಲ. ಸೊ ನಿಮಗೆ ಅದು ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ. ಸೊ ನೀವು ಬೇರೆ ಯಾವ್ದು ಸಿಗುತ್ತೋ ಅದನ್ನೇ ತೊಗೊಳ್ಳಿ. ಮಿಡಿಲಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಒಳಗಡೆ ಬೀಜ ಇರುತ್ತಲ್ವ, ಸೊ ಬೀಜ ತೆಗೆಯೋ ತೆಗೆಯೋದ್ರಿಂದ ನಿಮಗೆ ಒಂದು ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಇದಕ್ಕೆ ನಾನು ಇಲ್ಲಿ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಉಪ್ಪು ತೊಗೊಂಡಿದ್ದೀನಿ. ಯಾಕಂದರೆ ಇದರಲ್ಲಿ ನಾನು ಒಳಗಡೆ ನಾನು ಇದನ್ನ ತುಂಬ್ತೀನಿ ಇದರಲ್ಲಿ. ಸೊ ಫಿಲ್ಲೆಲ್ಲ ಮಾಡ್ತೀನಿ ಇದಕ್ಕೆ. ಸೊ ಒಳ್ಳೆ ಟೇಸ್ಟ್ ಕೊಡುತ್ತೆ ಮಿರ್ಚಿ ಇದ್ರ ಇದನ್ನು ಹಾಕಿ ನಾವು ಮಾಡೋದ್ರಿಂದ. ಸೊ ಅದಕ್ಕೆ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ನಿಮಗೆ ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡಿ ಬರೀ ಮಿರ್ಚಿಯಿಂದ ನೀವು ಮಾಡ್ಕೋಬೋದು. ಸೊ ಇಲ್ಲಿ ನಾನು ಒಳಗಡೆ ಇದನ್ನ ಜೀರಿಗೆ ಪುಡಿ ಮತ್ತು ಉಪ್ಪು ಮಿಕ್ಸ್ ಮಾಡಿರೋದನ್ನ ಫಿಲ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಬೌಲಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ನಾನಿಲ್ಲಿ ಸ್ವಲ್ಪ ಸೋಡಾ ಪುಡಿ ಹಾಕ್ತಾಯಿದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಸೋಡಾ ಪುಡಿ ಹಾಕಿದ್ದೀನಿ. ನೆಕ್ಸ್ಟ್ ಇಲ್ಲಿ ಅಜ್ವಾನ ಅಂತಾರಲ್ವ, ಸೊ ಅಜ್ವಾನವನ್ನು ಸ್ವಲ್ಪ ಹಾಕಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಓಕೆ ಸ್ಕಿಪ್ ಮಾಡ್ಕೊಳ್ಳಿ ಅಜ್ವಾನನ, ಬಟ್ ಇದ್ದರೆ ಟೇಸ್ಟ್ ಕೊಡುತ್ತೆ. ನೀವು ತಿನ್ನುವಾಗೆ ಭಾಳನೇ ಟೇಸ್ಟ್ ಇರುತ್ತೆ. ಮಿಡಿಲ್ ಮಿಡಿಲಲ್ಲಿ ನಾವು ತಿನ್ನುವಾಗ ಅದು ಬರ್ ಬರ್ತಾ ಇರುತ್ತಲ್ವ, ಸೊ ಟೇಸ್ಟ್ ಇರುತ್ತೆ. ಸೊ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಾವು ಯಾವ ರೀತಿ ಕಲಿಸ್ಕೊತೀವಿ ಅದು ಕೂಡ ಇಂಪಾರ್ಟೆಂಟೇ ನಾವು ಮಿರ್ಚಿ ಮಾಡುವಾಗ. ಸೊ ನೋಡಿ, ಒಂದು ತಿಕ್ನೆಸ್ ಬರಬೇಕು, ತೀರ ತಿಕ್ನೆಸ್ ಬರಬಾರ್ದು, ತೀರ ತೆಳುವಾಗಿರಬಾರ್ದು. ನೀಟಾಗಿ ಒಂದು ಮೀಡಿಯಮ್ ಸ ಇದರಲ್ಲಿ ನಾವು ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೋಬೇಕು ಇದನ್ನು. ಸೊ ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಳೋದ್ರಲ್ಲೂ ಇರುತ್ತೆ. ಸೊ ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಇಲ್ಲಿ ಪಕ್ಕಕ್ಕೆ ಇಟ್ಟಿದ್ದೀನಿ ಕಾಯಕ್ಕೆ ಅಂತೇಳಿ. ಬಿಸಿ ಎಣ್ಣೆ ಹಾಕೋದ್ರಿಂದ ನಿಮಗೆ ಒಂದು ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ ಮಿರ್ಚಿ. ಸೊ ಅದಕ್ಕೆ ನಾನು ಸ್ವಲ್ಪ ಬಿಸಿಯಾಗಿರೋ ಎಣ್ಣೆನ ಒಂದು ಟೀ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಹಾಗೆ ನಿಮಗೆ ಎಣ್ಣೆನೂ ಹಿಡಿಯೋದಿಲ್ಲ ಮಿರ್ಚಿ ನೀವು ಹಾಕುವಾಗ, ಜಾಸ್ತಿ ಎಣ್ಣೆ ಹಿಡಿಯಲ್ಲ ಆ ರೀತಿ ಹಾಕೋದ್ರಿಂದ. ಸೊ ಅದಕ್ಕೆ ಇವಾಗ ಆಯ್ತಲ್ವ. ಇವಾಗ ನಾವು ಅದು ಮಿಡಿಲಲ್ಲಿ ಕಟ್ ಮಾಡಿದ್ದೀವಲ್ಲ, ಅದನ್ನು ಈ ರೀತಿ ಉಲ್ಟೆ ಈ ರೀತಿ ಮಾಡಿ ಈ ರೀತಿ ಹಾಕಬೇಕು ಅಷ್ಟೇ. ನೋಡಿ ಇಷ್ಟು ಚೆನ್ನಾಗಿ ಬರ್ತಾಯಿದೆ. ಸೊ ಇಷ್ಟು ಮಿರ್ಚಿ ಮಾಡೋದು ಭಾಳನೇ ಈಸಿ ಆಗಿದೆ. ಸೊ ನೀವು ಕೂಡ ಮಾಡ್ಕೊಳ್ಳಿ, ಯಾವ ರೀತಿ ಬಂದಿದೆ ಅಂತ ನನಗೆ ಹೇಳಿ, ಭಾಳನೇ ಟೇಸ್ಟಿಯಾಗಿರುತ್ತೆ. ಸೊ ಇವತ್ತು ಒಗ್ಗರಣೆ ಮಿರ್ಚಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ ಇವತ್ತಿನ ವೀಡಿಯೋದಲ್ಲಿ. ಸೊ ನೀಟಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೀವು ಕೂಡ ಮಾಡ್ಕೊಳ್ಳಿ ಅದೇ ರೀತಿ, ಭಾಳನೇ ಟೇಸ್ಟಿಯಾಗಿರುತ್ತೆ ನಮ್ಮ ಬಳ್ಳಾರಿಯ ಒಗ್ಗರಣೆ ಮಿರ್ಚಿ. ನಾ ಇವತ್ತಿನ ವೀಡಿಯೋ ನಿಮಗೇನಾದರೂ ಲೈಕ್ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನನಗೆ ಇನ್ನು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೋಟಿಫಿಕೇಷನ್ಗಳೆಲ್ಲ ಬರುತ್ತೆ. ಸೊ ಹಾಗೆ ನನ್ನ ಯಾರೂ ನನ್ನ ವೀಡಿಯೋಸ್ ಸ್ಕಿಪ್ ಮಾಡ್ದಂಗೆ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ನಾನು ಏನೇನು ಹೇಳ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಸೊ ಅದಕ್ಕೆ ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ.